ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, welcome back to my YouTube channel. ಇವತ್ತಿನ ವಿಡಿಯೋ ಬಂದು ಆ, ಜೀವನದಲ್ಲಿ ನಾನು ಒಬ್ಬಳೇ ಅಂತ, ಅಂದರೆ ಒಬ್ಬಳೇ ಅಂದರೆ ಒಬ್ಬರೇ, ನಾವು ಒಬ್ಬರೇ, ನಮ್ಮಷ್ಟಕ್ಕೆ ನಾವೇ ಅಂತ ಒಂದು ಟಾಪಿಕನ್ನು ಇಟ್ಕೊಂಡು ಮಾತಾಡ್ತಾ ಇದ್ದೀನಿ. ಯಾಕೆ ಜೀವನದಲ್ಲಿ ನಾವು ಒಬ್ಬರೇ ಇರಬೇಕು, ಒಬ್ಬರೇ ಹೋರಾಡಬೇಕು, ಒಬ್ಬರೇ ಮುನ್ನುಗ್ಗಬೇಕು ಅಂತ ಆ, ಹೇಳ್ಕೊಡ್ತೀನಿ. ಆ, ಹೆಂಗೆ ಅಂತ ಅಂದರೆ, ಲೈಫ್ನಲ್ಲಿ ಏನೇ ಒಂದು ಆ, ಏನೇ ಇರಲಿ, ಅದು ಅವ್ರು ಬರ್ತಾರೆ, ಇವ್ರು ಬರ್ತಾರೆ, ನನ್ನ ಸಪೋರ್ಟ್ ಇವ್ರು ಇರ್ತಾರೆ, ಅವ್ರು ಇರ್ತಾರೆ ಅನ್ನೋದು ಅದು ಕೊನೆ ತನಕ ಇರಲ್ಲ, ಅದು ಸುಳ್ಳು. ಯಾರು ನಮ್ಮ ಜೀವನದಲ್ಲಿ ಕಷ್ಟಕ್ಕೆ ಆಗಲ್ಲ, ಅರ್ಥ ಆಯ್ತಾ? ಕಷ್ಟಕ್ಕೆ ಆಗದೆ ಇರೋರು ನಮ್ಮವರಂತೂ ಅಲ್ವೇ ಅಲ್ಲ, ಆ, ಎಲ್ಲೋ ಒಬ್ಬರು ಇರ್ತಾರೆ ಅಂಥವ್ರು. ನಮಗೆ ಆ ಥರ ಸಿಗೋದು ಕಷ್ಟ. ಹಾಗಾಗಿ ನಮ್ಮವರು ಯಾರೂ ಇಲ್ಲ, ನಮ್ಮ ನಾವೇ ಹೊರಡಬೇಕು, ಇಲ್ಲಿ ನಮ್ಮ ಪಯಣವನ್ನು ನಾವೇ ಸಾಗಿಸ್ಬೇಕು, ಅರ್ಥ ಆಯ್ತಾ? ಆ, ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂತ ಅಂದರೆ, ಜನರು ನಮ್ಮ ಒಂದು ತಪ್ಪುಗಳನ್ನು ಹುಡುಕ್ತಾ ಇರ್ತಾರೆ. ಆ ತಪ್ಪುಗಳಿಗೆ ನಾವು ಗುರಿ ಆಗಬಾರ್ದು, ನಮ್ಮಷ್ಟಕ್ಕೆ ನಾವು ಮುನ್ನುಗ್ತಾ ಇರಬೇಕು. ಅವ್ರ ತಪ್ಪುಗಳಿಗೆ ನಾವು ಗುರಿ ಆಗ್ತಾ ಹೋದರೆ ಅಲ್ಲಿ ನಮಗೆ ಬೆಲೆನೂ ಇರಲ್ಲ, ಮತ್ತು ನಮ್ಮಿಂದ ಏನೂ ಆ, ಸಾಧನೆ ಮಾಡೋಕ್ಕೂ ಆಗಲ್ಲ, ಅವರ ಕಣ್ಣಲ್ಲಿ ಕೂತ್ಕೊಂಡ್ಬಿಡ್ತೀವಿ ನಾವು. ಹಾಗಾಗಿ ಆ, ಜೀವನದಲ್ಲಿ ನಾವು ಒಬ್ಬರೇ ಆ, ಸಾಕ್ತಾ ಇರಬೇಕು. ನಮ್ಮ ಜೊತೆ ಯಾರು ಬರಲ್ಲ, ಅವ್ರು ಬರ್ತಾರೆ, ಇವ್ರು ಬರ್ತಾರೆ, ಎಲ್ಲ ಸುಳ್ಳು ರೀ. ಯಾರು ಬರ್ತಾರೆ? ಯಾರಾದರೂ ಬರ್ತಾರಾ? ನಿಮ್ಗೆ ಏನಾದರೂ ಕಷ್ಟ ಬಂತು, ಯಾರಾದರೂ ಬರ್ತಾರಾ? ಬರಲ್ಲ. ಏನೋ ಬರ್ಬೋದು, ಸಪೋರ್ಟ್ ಅವಾಗ ಮಾಡ್ಬೋದು, ಮುಂದೆ ಎಷ್ಟು ದಿನ ಬರ್ತಾರೆ? ಅದನ್ನು ಅರ್ಥ ಮಾಡಿಕೊಂಡು ನಾವು ಬದುಕಬೇಕು. ಮತ್ತು ಏನೇ ಒಂದು ಇವಾಗ ಏನೋ ಒಂದು ನಮಗೆ ಹುಷಾರಿಲ್ಲ ಅಂತ ಅಂದ್ಕೊಳ್ಳಿ. ನಮಗೆ ಹುಷಾರಿಲ್ಲ ಅಂತ ಅಂದರೆ ಯಾರಾದರೂ ತಗೊಳಕ್ಕಾಗತ್ತಾ? ಎಷ್ಟೇ ಹತ್ತಿರದವರು, ಎಷ್ಟೇ ನಮಗೆ ಬೇಕಾದವರು ಜೀವ ಕೊಡ್ತಾರಂದ್ರೂ ನಮ್ಮ ಕಷ್ಟನ, ನಮಗೆ ಆಗಿರೋ ಒಂದು ನೋವನ್ನು ಅವ್ರು ತಗೊಳಕ್ಕಾಗತ್ತಾ? ಇಲ್ಲ. ನಮಗೆ ಮನಸ್ಸಿಗೆ ಆದ ಗಾಯವನ್ನು ನಾವೇ ಇಲ್ಲಿ ವಾಸಿ ಮಾಡ್ಕೋಬೇಕು, ಅರ್ಥ ಆಯ್ತು ಅಲ್ವಾ? ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂತ ಅಂದರೆ, ನಮ್ಮ ಭಾವನೆಗಳಿಗೆ ಬೆಲೆ ಬೆಲೆ ಕೊಡೋರು ಕಡಿಮೆ ಜೀವನದಲ್ಲಿ. ಹಾಗಾಗಿ ನಮ್ಮ ಭಾವನೆಗಳನ್ನು, ನಮ್ಮ ಕಷ್ಟಗಳನ್ನು, ನಮಗೆ ಇರೋ ಫೀಲಿಂಗ್ಸ್ನ ನಾವು ಶೇರ್ ಮಾಡ್ಕೋಬಾರ್ದು ಬೇರೆದವ್ರ ಜೊತೆ ಅಂತ ಹೇಳ್ತೀನಿ ನಾನು. ಆ, ಬೇರೆದವ್ರ ಜೊತೆ ಶೇರ್ ಮಾಡ್ಕೊಂಡಾಗ ಅಲ್ಲಿ ಆ, ಕೆಲವೊಬ್ಬರು ವ್ಯಾಲ್ಯೂ ಮಾಡ್ತಾರೆ, ಕೆಲವೊಬ್ಬರು ವ್ಯಾಲ್ಯೂ ಮಾಡಲ್ಲ. ಹಾಗಾಗಿ ಆ, ನಮ್ಮ ಒಂದು ಆ, ಏನದು ಒಂದು ಗುರಿಯನ್ನು ಇಟ್ಕೊಂಡು ನಾವು ಸಾಕ್ತಾ ಇರಬೇಕು. ಬೇರೆದವ್ರ ಮೇಲೆ ಡಿಪೆಂಡ್ ಆಗಬಾರ್ದು. ಅವ್ರು ನಮ್ಮವರು, ಇವ್ರು ನಮ್ಮವರು ಅಂತ ಹೋದರೆ ಲೈಫ್ನಲ್ಲಿ ಕೊನೆಗೆ ಯಾರು ಬರಲ್ಲ, ಅರ್ಥ ಆಯ್ತಾ? ಯಾರೇ ಬರಲ್ಲ. ನೋಡಿ, ನೀವು ಯಾರಾದರೂ ಬರ್ತಾರಾ? ನಿಮಗೆ ಏನಾದರೂ ತೊಂದರೆ ಆದರೆ ಯಾರಾದರೂ ಬರ್ತಾರಾ? ಬರ್ಬೋದು ಅವಾಗಿನಕ್ಕೆ ಅಷ್ಟೇ. ಯಾರು ಬರ್ತಾರೆ? ನಮ್ಮದು ನಾವೇ ಪರಿಹರಿಸ್ಕೊಳ್ಬೇಕು ಎಲ್ಲನೂ ಲೈಫ್ನಲ್ಲಿ. ಮತ್ತು ನಾವು ಹುಟ್ಟಿ ಬರುವಾಗ ಯಾರಾದರೂ ಬಂದ್ರ ನಮ್ಮ ಜೊತೆ? ಮತ್ತು ನಾವು ಭೂಮಿಯನ್ನು ಬಿಟ್ಟು ಹೋಗುವಾಗಾದರೂ ಯಾರಾದರೂ ಬರ್ತಾರ ನಮ್ಮ ಜೊತೆ? ಎಷ್ಟೇ ಹತ್ತಿರದವ್ರು ಇರಲಿ, ಏನೋ ಇರಲಿ, ಅವರು ಬರ್ತಾರ ನಮ್ಮ ಜೊತೆ? ಯಾರು ಬರಲ್ಲ ನೋಡಿ. ನೋಡಿ, ಇಷ್ಟು ಹೇಳಿ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ಎಲ್ಲರಿಗೂ ಧನ್ಯವಾದಗಳು. ನೋಡಿ, ನನ್ನ ವಿಡಿಯೋನ ಯಾರೆಲ್ಲ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಶೇರ್ ಮಾಡಿ, ಒಂದು ಕಮೆಂಟ್ ಹಾಕಿ, ಒಂದು ಲೈಕ್ ಕೊಡಿ. ಧನ್ಯವಾದಗಳು ಸ್ನೇಹಿತರೆ.